ಹಾಗೆ ನಮ್ಮ ಅಭಿನಯ ಭಾರ್ಗವ Sahasasimha Vishnuvardhan ಅವರ ಒಂದು ಧ್ವನಿ. ಯಾಕಂದ್ರೆ ಇವತ್ತು ತುಂಬಾ ನನಗೂ ಕೂಡ ಗ್ರಾಂಟ್ ಇನ್ ಏಡ್ ಕಾಲೇಜಲ್ಲಿ ಸರ್ಕಾರಿ ಕೆಲಸ ಆಗಿತ್ತು, ಅದನ್ನ ತ್ಯಜಿಸಿ ನಿಮ್ಮ ಮುಂದೆ ಬಂದಿರೋದು. ಯಾಕಂದ್ರೆ ಸರ್ಕಾರಿ ಕೆಲಸ ಇದ್ರೆ ಸೇಫು, ಅದರಲ್ಲೂ ಪೆನ್ಷನ್ ಯೋಜನೆ ಇದ್ರೆ ಇನ್ನೂ ಸೇಫು. ಅದೆಲ್ಲ ನಿಮ್ಗೆ ಆಗ್ಲಿ ಅಂತ ಹೇಳ್ತಾ ನಮ್ಮ ಹೆಮ್ಮೆಯ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿ. ಓಯ್, ನೀನು ಮಂತ್ರಿ ಆದ್ರೆ ನಾನು ರಾಜ, ರಾಜ. ನಮ್ಮಿಂದ ನೀವು, ನಿಮ್ಮಿಂದ ನಾವು. ಅದಕ್ಕೆ ಹೇಳೋದು ಒಂದು ನಮ್ಮ ಸಿನಿಮಾದಲ್ಲಿದ್ದಂತ ಡೈಲಾಗ್ ಅಷ್ಟೇ. ನಮ್ಮ ನಿಜವಾದ ಹೀರೋ ಯಾರು ಗೊತ್ತಾ ನಿಮ್ಗೆ? ನಾನು ಸಿನಿಮಾದಲ್ಲಷ್ಟೇ ಹೀರೋ, ನಾವೆಲ್ಲರೂ ಅಷ್ಟೇ ತೆರೆ ಮೇಲೆ ಹೀರೋಗಳು, ಯಾವತ್ತು ತೆರೆ ಮೇಲೆ ಹೀರೋಗಳು ಅಷ್ಟೇ. ಆದ್ರೆ ನಿಜವಾದ ಹೀರೋಗಳು ಈ ದೇಶ ಕಾಯೋ ಯೋಧ, ಉತ್ತಿ ಬಿತ್ತಿ ಅನ್ನ ಕೊಡೋ ರೈತ ಅಷ್ಟೇ. ಯಾಕೆ ನಿಮ್ಗೆ ಜನ್ಮ ಕೊಟ್ಟಂತ ನಿಮ್ಮ ತಂದೆ ತಾಯಿಗಳು ನಿಮ್ಮ ನಿಜವಾದ ಹೀರೋ. ಚಪ್ಪಾಳೆ ತಟ್ಟಿದ್ರೆ ಅವ್ರಿಗೆ ಹೌಲ ಹೌಲ. ಹಾಗೆ ನಮ್ಮ ಅಭಿನಯ ಭಾರ್ಗವ Sahasasimha Vishnuvardhan ಅವರ ಒಂದು ಧ್ವನಿ. ಯಾಕಂದ್ರೆ ಇವತ್ತು ತುಂಬಾ ನನಗೂ ಕೂಡ ಗ್ರಾಂಟ್ ಇನ್ ಏಡ್ ಕಾಲೇಜಲ್ಲಿ ಸರ್ಕಾರಿ ಕೆಲಸ ಆಗಿತ್ತು, ಅದನ್ನ ತ್ಯಜಿಸಿ ನಿಮ್ಮ ಮುಂದೆ ಬಂದಿರೋದು. ಯಾಕಂದ್ರೆ ಸರ್ಕಾರಿ ಕೆಲಸ ಇದ್ರೆ ಸೇಫು, ಅದರಲ್ಲೂ ಪೆನ್ಷನ್ ಯೋಜನೆ ಇದ್ರೆ ಇನ್ನೂ ಸೇಫು. ಅದೆಲ್ಲ ನಿಮ್ಗೆ ಆಗ್ಲಿ ಅಂತ ಹೇಳ್ತಾ ನಮ್ಮ ಹೆಮ್ಮೆಯ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿ. ಓಯ್, ನೀನು ಮಂತ್ರಿ ಆದ್ರೆ ನಾನು ರಾಜ, ರಾಜ. ನಮ್ಮಿಂದ ನೀವು, ನಿಮ್ಮಿಂದ ನಾವು. ಅದಕ್ಕೆ ಹೇಳೋದು ಒಂದು ನಮ್ಮ ಸಿನಿಮಾದಲ್ಲಿದ್ದಂತ ಡೈಲಾಗ್ ಅಷ್ಟೇ. ನಮ್ಮ ನಿಜವಾದ ಹೀರೋ ಯಾರು ಗೊತ್ತಾ ನಿಮ್ಗೆ? ನಾನು ಸಿನಿಮಾದಲ್ಲಷ್ಟೇ ಹೀರೋ, ನಾವೆಲ್ಲರೂ ಅಷ್ಟೇ ತೆರೆ ಮೇಲೆ ಹೀರೋಗಳು, ಯಾವತ್ತು ತೆರೆ ಮೇಲೆ ಹೀರೋಗಳು ಅಷ್ಟೇ. ಆದ್ರೆ ನಿಜವಾದ ಹೀರೋಗಳು ಈ ದೇಶ ಕಾಯೋ ಯೋಧ, ಉತ್ತಿ ಬಿತ್ತಿ ಅನ್ನ ಕೊಡೋ ರೈತ ಅಷ್ಟೇ. ಯಾಕೆ ನಿಮ್ಗೆ ಜನ್ಮ ಕೊಟ್ಟಂತ ನಿಮ್ಮ ತಂದೆ ತಾಯಿಗಳು ನಿಮ್ಮ ನಿಜವಾದ ಹೀರೋ. ಚಪ್ಪಾಳೆ ತಟ್ಟಿದ್ರೆ ಅವ್ರಿಗೆ ಹೌಲ ಹೌಲ. ಹಾಗೆ ನಮ್ಮ ಅಭಿನಯ ಭಾರ್ಗವ Sahasasimha Vishnuvardhan ಅವರ ಒಂದು ಧ್ವನಿ. ಯಾಕಂದ್ರೆ ಇವತ್ತು ತುಂಬಾ ನನಗೂ ಕೂಡ ಗ್ರಾಂಟ್ ಇನ್ ಏಡ್ ಕಾಲೇಜಲ್ಲಿ ಸರ್ಕಾರಿ ಕೆಲಸ ಆಗಿತ್ತು, ಅದನ್ನ ತ್ಯಜಿಸಿ ನಿಮ್ಮ ಮುಂದೆ ಬಂದಿರೋದು. ಯಾಕಂದ್ರೆ ಸರ್ಕಾರಿ ಕೆಲಸ ಇದ್ರೆ ಸೇಫು, ಅದರಲ್ಲೂ ಪೆನ್ಷನ್ ಯೋಜನೆ ಇದ್ರೆ ಇನ್ನೂ ಸೇಫು. ಅದೆಲ್ಲ ನಿಮ್ಗೆ ಆಗ್ಲಿ ಅಂತ ಹೇಳ್ತಾ ನಮ್ಮ ಹೆಮ್ಮೆಯ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿ. ಓಯ್, ನೀನು ಮಂತ್ರಿ ಆದ್ರೆ ನಾನು ರಾಜ, ರಾಜ. ನಮ್ಮಿಂದ ನೀವು, ನಿಮ್ಮಿಂದ ನಾವು. ಅದಕ್ಕೆ ಹೇಳೋದು ಒಂದು ನಮ್ಮ ಸಿನಿಮಾದಲ್ಲಿದ್ದಂತ ಡೈಲಾಗ್ ಅಷ್ಟೇ. ನಮ್ಮ ನಿಜವಾದ ಹೀರೋ ಯಾರು ಗೊತ್ತಾ ನಿಮ್ಗೆ? ನಾನು ಸಿನಿಮಾದಲ್ಲಷ್ಟೇ ಹೀರೋ, ನಾವೆಲ್ಲರೂ ಅಷ್ಟೇ ತೆರೆ ಮೇಲೆ ಹೀರೋಗಳು, ಯಾವತ್ತು ತೆರೆ ಮೇಲೆ ಹೀರೋಗಳು ಅಷ್ಟೇ. ಆದ್ರೆ ನಿಜವಾದ ಹೀರೋಗಳು ಈ ದೇಶ ಕಾಯೋ ಯೋಧ, ಉತ್ತಿ ಬಿತ್ತಿ ಅನ್ನ ಕೊಡೋ ರೈತ ಅಷ್ಟೇ. ಯಾಕೆ ನಿಮ್ಗೆ ಜನ್ಮ ಕೊಟ್ಟಂತ ನಿಮ್ಮ ತಂದೆ ತಾಯಿಗಳು ನಿಮ್ಮ ನಿಜವಾದ ಹೀರೋ. ಚಪ್ಪಾಳೆ ತಟ್ಟಿದ್ರೆ ಅವ್ರಿಗೆ ಹೌಲ ಹೌಲ.
ಕನ್ನಡಿಗರ ವಾಣಿ, ಇದು ನಿಮ್ಮ ವಾಣಿ. ಇಂತಹ ಹತ್ತು ಹಲವು ಸುದ್ದಿಗಳಿಗಾಗಿ ಕನ್ನಡಿಗರ ವಾಣಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.